ನೋಡಿ, ಏನಿವತ್ತು doddaballapura ನಗರದ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಏನು Baba Saheb doctor B R Ambedkar ಭವನ ಇದೆ ಇವತ್ತಿಲ್ಲಿ. ಈ ಅಂಬೇಡ್ಕರ್ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ರಾಜ್ಯ ಮಟ್ಟದ ರ್ಯಾಂಕಿಂಗ್ ಕೇರಂ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಅವರು ಇಲ್ಲಿ ಪಂದ್ಯಾವಳಿ ಆಯೋಜನೆ ಮಾಡಿದ್ದಾರೆ. ನಾವು ಏನು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪರ್ಮಿಷನ್ ತೊಗೊಂಡು ಮಾಡಿದ್ದೀರಿ ಅಂತಾರೆ, ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ಗೆ ಸಂಬಂಧಪಟ್ಟಂಗೆ ಇದು ಒಂದು ಪಂದ್ಯಾವಳಿನ ಆಯೋಜನೆ ಮಾಡಿದ್ದೀರಿ ಅಂತ ಹೇಳ್ತಾವ್ರೆ. ಇಲ್ಲಿ ಯಾರು ಒಬ್ಬರು ಸ್ಟೂಡೆಂಟ್ಸ್ ಇಲ್ಲ, ಒಬ್ಬರು ಸ್ಟೂಡೆಂಟ್ಸ್ ಇಲ್ಲ. ನಾ ನಮ್ಮ ಪ್ರಶ್ನೆ ಇಷ್ಟೇ, ಈ ಒಂದು ಪಂದ್ಯಾವಳಿಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಪ್ರಶ್ನೆ ಇಷ್ಟೇ, ಸಂಬಂಧಪಟ್ಟ ಅಧಿಕಾರಿಗಳು ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಥರ ಒಂದು ಗೇಮ್ಗೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಕೊಡ್ಬೋದಾ, ಕಾನೂನಲ್ಲಿ ಅವಕಾಶ ಇದೆ ಅಂತಂದರೆ ನಮ್ಗೆ ರೈಟಿಂಗಲ್ಲಿ ಕೊಡಲಿ. ಒಂದೇ ಪಾಯಿಂಟ್. ಎರಡನೇದು, ಅವಮಾನ ಯಾಕೆ ಆಗ್ತಾ ಇದೆ ಅಂದರೆ ಇಲ್ಲಿ ಬರ್ತಾರ ಸ್ಟೂಡೆಂಟ್ಸೇ ಅಲ್ಲ, ಎಲ್ರೂ ದೊಡ್ಡವರೇ, ಎಲ್ರೂ ಸುಮಾರು ಜನ ಗುಟ್ಕಾಗಳು ಹಾಕ್ಕೊಂಡು, ಪಾನ್ ಪರಕ್ಕು, ಸಿಗರೇಟ್ಗಳು, ಬೀಡಿಗಳನ್ನ ಹೊಡ್ಕೊಂಡು, ತಾವು ಇಲ್ಲಿ ವಿಸಲ್ಸ್ ತೊಗೊಂಡ್ಬಿಡಿ, ಅಲ್ಲೊಂದು ತೊಗೊಂಬಿಡಿ, ಅಲ್ಲಿ ಎಲ್ಲ ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿಕೊಂಡು ಉಕ್ಕೊಂಡು ಇಲ್ಲೆಲ್ಲ ಗಲೀಜು ಮಾಡಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡೋದೆ ಮಾಡಿದ್ದಾರೆ. ಇದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀವಿ, ರಿಸೀವ್ ಮಾಡ್ತಾ ಇಲ್ಲ. ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಸರ್, ಅದು ವ್ಯಾಪ್ತಿಗೆ ಬರ್ತದೆ, ಆದರೆ ನಮ್ಮ ಅಧೀನದಲ್ಲಿ ಅಂಬೇಡ್ಕರ್ ಭವನ ಇಲ್ಲ ಅಂತಾರೆ. ಅಂಬೇಡ್ಕರ್ ಭವನ ಯಾರ ಒಂದು ಅದರಿಂದಲ್ಲಿದೆ ಅಂದರೆ ಸಮಾಜ ಕಲ್ಯಾಣ ಅಧೀನದಲ್ಲಿದೆ. ಸಮಾಜನ ಕಲ್ಯಾಣ ಅಧೀನದಲ್ಲಿ ಇದ್ದರೆ ಅವ್ರೇನು ಹೇಳ್ತಾ ಇದ್ದಾರೆ, ಇದು ಆಗಿರೋದು ತಪ್ಪು ಸರ್, ಇದನ್ನು ನಾವು ಕ್ಲೀನ್ ಮಾಡಿಸ್ಕೊತೀವಿ, ದಯವಿಟ್ಟು ಕ್ಲೀನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಹಸೀಲ್ದಾರ್ ಫೋನ್ ಎತ್ತಾ ಇಲ್ಲ. ಸುಮಾರು ಬಾರಿ ಸುಮಾರು ವಿಚಾರಕ್ಕೆ ತಹಸೀಲ್ದಾರ್ ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡಲ್ಲ. ನಾವು ಫೋನ್ ಮಾಡೋದು ಏನಕ್ಕೆ? ಅಲ್ಲಿ ಏನೋ ತೊಂದರೆ ಆಗಿದೆ, ಇಲ್ಲೇನೋ ಸಮಸ್ಯೆ ಆಗಿದೆ, ದಯವಿಟ್ಟು ಇಲ್ಲೇನೋ ನಡೀತಾ ಇದೆ, ದಯವಿಟ್ಟು ಫೋನ್ ಅಷ್ಟಕ್ಕೆ ಮಾಡೋದು ನಾವು. ಇನ್ನು ಬೇರೆ ವಿಚಾರಕ್ಕೆ ಅಧಿಕಾರಿಗಳು ನಾವು ಫೋನ್ ಮಾಡಲ್ಲ. ಇಷ್ಟೇ ನಮ್ಮ ಪ್ರಶ್ನೆ. ಇಲ್ಲಿ ಅವಮಾನ ಆಗಿದೆ, ಇಲ್ಲಿ ಸ್ಟೂಡೆಂಟ್ಸ್ ಯಾರೂ ಇಲ್ಲ, ಇಲ್ಲಿ ಗಲೀಜು ಮಾಡಿಕೊಂಡು ಉಕ್ಕೊಂಡು ಸಿಗರೇಟ್ಗಳು ಸೇದ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಇದನ್ನು ನಾವು ನೋಡಿದ್ದೀವಿ, ಭಾಳ ನೋವಾಗಿದೆ. ಅಂಬೇಡ್ಕರ್ ಭವನನೇ ಬೇಕಾಗಿತ್ತಾ ಇವ್ರಿಗೆ ಈ ಥರ ಮಾಡೋದಕ್ಕೆ? ಅಂಬೇಡ್ಕರ್ ಭವನನೇ ಬೇಕಾಗಿತ್ತಾ? ಅದಕ್ಕೆ ನಾವು ಪ್ರಬುದ್ಧ ಕರ್ನಾಟಕ ಭೀಮಸೇನೆಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಇದು ಅವಮಾನ ಆಗಿದೆ ಬಾಬಾ ಸಾಹೇಬ್ರಿಗೆ ಅಂತ ನೇರವಾಗಿ ನಾವು ಅಧಿಕಾರಿಗಳಿಗೆ ದೂರ್ತಾ ಇದ್ದೀವಿ.